ಚಿತ್ರದ ಟೀಸರ್ ಇತ್ತೀಚೆಗೆ ಬಿಡುಗಡೆಯಾಗಿದ್ದು, ಆ ಚಿತ್ರದಲ್ಲಿನ ಅಶ್ಲೀಲ ದೃಶ್ಯಗಳನ್ನು ನೋಡಿದಾಗ, ಗಮನಿಸಿದಾಗ ಮಕ್ಕಳ ಮೇಲೆ ನಕಾರಾತ್ಮಕ ಪ್ರಭಾವ ಬೀರ್ತಕ್ಕಂಥದ್ದು ನಾವೆಲ್ಲರಿಗೂ ಸಹಿತ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈ ಒಂದು ಟಾಕ್ಸಿಕ್ ಚಿತ್ರದಲ್ಲಿ ಅಶ್ಲೀಲವಾದಂಥ ದೃಶ್ಯಗಳನ್ನು ಅಳವಡಿಸುವ ಮೂಲಕ the Indecent Representation Women Prohibition Act nineteen eighty three section ಮೂರು, ಮಕ್ಕಳ ನ್ಯಾಯ, ಮಕ್ಕಳ ರಕ್ಷಣೆ ಮತ್ತು ಪೋಷಣೆ ಕಾಯ್ದೆ ಎರಡು ಸಾವಿರ ಹದಿನೈದು ಕಲಂ ಆರು ಮತ್ತು ತತ್ ಮತ್ತು ಕಲಂ ಏಳು, ಅಂದರೆ ಮಕ್ಕಳ ತತ್ವ ಮತ್ತು ಮಕ್ಕಳ ಸುರಕ್ಷತಾ ಕಾಪಾಡ್ಕೊಂಡು ಹೋಗಬೇಕಾದಂಥದ್ದು ವ್ಯವಸ್ಥೆಯಲ್ಲಿ ಇವತ್ತಿನ ದಿವಸ ಈ ಟಾಕ್ಸಿಕ್ ಚಿತ್ರದ ಅಶ್ಲೀಲ ದೃಶ್ಯವನ್ನು ನೋಡಿದಾಗ ಅದರ ಸ್ಪಷ್ಟ ಉಲ್ಲಂಘನೆಯನ್ನು ಎದ್ದು ಕಾಣ್ತಾ ಇದೆ. ಹೀಗಾಗಿ ಇವತ್ತಿನ ದಿವಸ ನಮ್ಮ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗಕ್ಕೆ ಆಮ್ ಆದ್ಮಿ ಪಕ್ಷವು ಕೂಡ ನಮಗೆ ದೂರನ್ನು ಕೊಟ್ಟಿದೆ. ಅನೇಕ ಅನಾಮಧೇಯ ಕರೆಗಳು ಸಹಿತ ನಮ್ಮ ಆಯೋಗಕ್ಕೆ ಬರ್ತಾ ಇದ್ದಾವೆ. ಆ ಅನಾಮಧೇಯ ಕಾರ್ಯ ಕರೆಗಳು ಮತ್ತು ಆಮ್ ಆದ್ಮಿ ಪಕ್ಷದ ಒಂದು ದೂರು ಮತ್ತು ಆಯೋಗವೂ ಸಹಿತ ನಾವೆಲ್ಲ ಆ ಒಂದು ಟಾಕ್ಸಿಕ್ ಚಿತ್ರದಲ್ಲಿನ ಟೀಸರ್ ಗಮನಿಸಿದಾಗ ಮಕ್ಕಳ ಮೇಲೆ ಅನೇಕ ರೀತಿಯ ಪ್ರಭಾವ ಬೀರ್ತಕ್ಕಂಥದ್ದು, ದುಷ್ಪರಿಣಾಮ ಬೀರ್ತಕ್ಕಂಥದ್ದು ನಿಚ್ಚಳವಾಗಿ ಕಾಣಿಸ್ತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಕೇಂದ್ರೀಯ ಚಲನಚಿತ್ರ ಪ್ರಮಾಣೀಕರಣ ಮಂಡಳಿಗೆ ಪತ್ರ ವ್ಯವಹಾರ ಮಾಡಿದ್ದೀವಿ. ಅಲ್ಲಿ ಅದರಲ್ಲಿದ್ದಂಥ ಅಶ್ಲೀಲವಾದ ದೃಶ್ಯವನ್ನು ಕೂಡಲೇ ತೆಗೆದುಹಾಕಲಿಕ್ಕೆ ಸೂಕ್ತವಾದಂಥ ಕ್ರಮಗಳು ಕೈಗೊಳ್ಳಬೇಕು. ಅದೇ ರೀತಿಯಾಗಿ ನಿಮಗೆ ಪರ್ಯಾಯವಾಗಿ ನಿಮಗೆ ಇನ್ನಷ್ಟು ಒಂದು ಒಳ್ಳೆ ರೀತಿ ಆಗ್ತಕ್ಕಂಥದ್ದನ್ನು ಅಳವಡಿಸಿಕೊಳ್ಳುವ ಮೂಲಕ ಯಾವುದೇ ಕಾರಣಕ್ಕೂ ಮಕ್ಕಳ ಸ್ವಾಸ್ಥ್ಯವನ್ನು ಕಾಪಾಡ್ತಕ್ಕಂಥದ್ದು, ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ದೇಶದ ಪ್ರತಿಯೊಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದಂಥ ನಾಗರಿಕರು ಮತ್ತು ಸಮಾಜದ ಆದ್ಯ ಕರ್ತವ್ಯವಾಗಿದೆ. ಆ ಹಿನ್ನೆಲೆಯಲ್ಲಿ ಆಯೋಗ ಇದನ್ನು ಮೇಲಿನ ಮೇಲೆ ಗಂಭೀರವಾಗಿ ಪರಿಗಣ ಗಂಭೀರವಾಗಿ.